Hi friends, welcome back to the Reshma Gowda vlogs. ನಾನು ರೇಷ್ಮಾ, ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನಿವತ್ತು ನಮ್ಮ ಗಾಣದಲ್ಲಿ ಆಡಿಸ್ಕೊಂಡು ತೊಗೊಂಡು ಬಂದಿರುವಂಥ ಹರಳೆಣ್ಣೆನ ಯಾವ ರೀತಿ ಮನೆಯಲ್ಲಿ ಬೇಯಿಸ್ತೀನಿ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಮೊದಲಿಗೆ ಇದು ಅರಳು ಗಿಡ ಅಂತಂದರೆ ನೋಡಿ, ಇದು ಅದು ಅರಳು ಕಾಯಿ, ಇದರಿಂದನೇ ಅದ್ರ ಬೀಜಗಳು ಬಂದು ನಾವು ಹರಳೆಣ್ಣೆನ ತಯಾರು ಮಾಡೋದು. ನೋಡಿ, ಈ ಥರ ಇರುತ್ತೆ. ಮೊದಲಿಗೆ ಅರಳು ಎಲೆ ಆ ಥರ ಇರುತ್ತೆ, ಮತ್ತು ಕಾಯಿಗಳು ಈ ಥರ ಇರ್ತವೆ. ಅಂದರೆ ನೀವು ನೋಡಿರ್ತೀರ, ಈ ಸುತ್ತಮುತ್ತ ಖಾಲಿ ಜಾಗಗಳಲ್ಲಿ ಇದ್ರ ಅರಳು ಬೀಜಗಳು ಬಿದ್ದು ಗಿಡಗಳೆಲ್ಲ ಉಟ್ಕೊಂಡಿರುತ್ತೆ. ಅದರಲ್ಲಿ ಈ ಥರ ಗೊನೆಗಳನ್ನ ಬಿಡುತ್ತೆ. ಅದನ್ನು ಮುರ್ಕೊಂಡು ತೊಗೊಂಡು ಬಂದು ಬಿಸಿಲಲ್ಲಿ ಒಣಗಿಸಿದ್ರೆ ಬೀಜಗಳು ತಾನು ತಾನಾಗೇ ಓಪನ್ ಆಗುತ್ತೆ. ನೋಡಿ, ಈ ಥರ ಒಣಗಿರುತ್ತೆ. ಒಣಗಿರೋದನ್ನು ಬಿಸಿಲಲ್ಲಿ ಬಿಟ್ಟರೆ ಅದೇ ಓಪನ್ ಆಗಿ ಆಚೆ ಬರುತ್ತೆ ಬೀಜಗಳು. ಆ ಬೀಜಗಳನ್ನೆಲ್ಲ ನಾವು ಒಂದು ಕಡೆ ಶೇಖರಣೆ ಮಾಡಿಟ್ಟರೆ ನೋಡಿ, ಈ ರೀತಿ ಬೀಜಗಳು ರೆಡಿಯಾಗಿರುತ್ತೆ. ನೀವು ಇದನ್ನು ನೋಡಿರ್ತೀರ ಅನಿಸುತ್ತೆ, ನೋಡ್ದೇನೂ ಇರ್ಬೋದು. ಬಟ್ ನೋಡಿ, ಈ ಥರ ಇರುತ್ತೆ ಬೀಜಗಳು. ಇದರಿಂದ ನಾವು ಗಾಣಕ್ಕೆ ಹಾಕಿ ಎಣ್ಣೆ ತೆಗೆದ್ರೆ ಎಣ್ಣೆ ಬರುತ್ತೆ. ಇಲ್ಲ ಅಂದರೆ ಮೊದಲು ಹಳೆ ಕಾಲದಲ್ಲಿ ಮಾಡ್ತಿದ್ದಂಥ ಮೆಥಡ್ಡು ಮಾಮೂಲಿ ಎಣ್ಣೆನ ಅಡ್ತಿದ್ರು ನೋಡಿ, ಆ ರೀತಿನಲ್ಲೂ ಹರಳೆಣ್ಣೆ ತೆಗಿತಾರೆ. ಬಟ್ ಇವಾಗ ಅದೆಲ್ಲ ಕಡಿಮೆ ಆಗಿದೆ, ಅಡೋದೆಲ್ಲ ಕಡಿಮೆ ಆಗಿರೋದ್ರಿಂದ ಗಾಣದಲ್ಲೇ ಈ ರೀತಿ ಬೀಜಗಳನ್ನ ತೊಗೊಂಡೋದ್ರೆ ನೀಟಾಗಿ ರುಬ್ಬಿ ಎಣ್ಣೆನ ಬೇರ್ಪಡಿಸ್ಕೊಡ್ತಾರೆ. ಅಂದರೆ ನಮ್ಮದೇ ಎಣ್ಣೆ ಗಾಣ ಇರೋದ್ರಿಂದ ಈ ರೀತಿ ಮೆಥಡಲ್ಲೇ ನಾವು ಎಣ್ಣೆನ ತಗೊಂಡು ಬರ್ತೀವಿ. ಸೊ ಅದನ್ನು ನಾವು ಮತ್ತೆ ಮನೆಯಲ್ಲಿ ಹದವಾಗಿ ಬೇಯಿಸಬೇಕು. ಹಾಗಿದ್ರೆ ಮಾತ್ರ ಎಣ್ಣೆ ಕರೆಕ್ಟಾಗಿ ಬರುತ್ತೆ. ನೋಡಿ, ಇವಾಗ ನಾನು ಯಾವ ರೀತಿಯಲ್ಲಿ ಎಣ್ಣೆನ ಬೇಯಿಸ್ತೀನಿ ಆ ಮೆಥಡಲ್ಲಿ ನೀವು ಮಾಡಿಕೊಂಡ್ರೆ ಮನೆಯಲ್ಲಿ ಆ ಹಿಂದಿನ ಕಾಲದಲ್ಲಿ ಅಟ್ಟೆಣ್ಣೆ ಮಾಡ್ತಿದ್ರಲ್ಲ, ಅದೇ ರೀತಿನಲ್ಲಿ ಬರುತ್ತೆ, ಯಾವುದೇ ರೀತಿ ಚೇಂಜಸ್ ಇರೋದಿಲ್ಲ. ನೋಡಿ, ಇದು 2 ಟಿನ್ ಎಣ್ಣೆನ ಆಡಿಸ್ಕೊಂಡು ತೊಗೊಂಡು ಬಂದಿದ್ದಾರೆ. ಅದನ್ನು ಬೇಯಿಸೋಕ್ಕೆ ಅಂತ ನಮ್ಮಪ್ಪ ನೀಟಾಗಿ ಒಲೆ ಎಲ್ಲ ಹಾಕ್ಕೊಡ್ತಿದ್ದಾರೆ. ಒಲೆ ಸರಿಯಾಗಿ ಹಾಕಲಿಲ್ಲ ಅಂದರೆ ಎಣ್ಣೆನ ಕಾಯಿಸೋಕ್ಕೆ ತಪ್ಪಲೆ ಇಡ್ತೀವಲ್ಲ, ಅದು ನೀಟಾಗಿ ಕುತ್ಕೊಳ್ಳಿಲ್ಲ ಅಂದರೆ ಏನಾದರೂ ದಬಾಕೊಂಬಿಟ್ರೆ ಮುಗೀತು, ಎಣ್ಣೆ ಎಲ್ಲ ಚೆಲ್ಲೋಗ್ಬಿಡುತ್ತೆ. ಸೊ ಯಾರಾದರೂ ಈ ರೀತಿ ಒಲೆಗಳ ಬಗ್ಗೆ ನೀಟಾಗಿ ಗೊತ್ತಿರೋರ ಕೈಲಿ ಒಲೆನ ಹಾಕ್ಸ್ಕೊಂಡು ನೀವು ಬೇಯಿಸೋದಕ್ಕೆ ರೆಡಿ ಮಾಡಿ. ನೋಡಿ, ಮೊದಲಿಗೆ ಎಣ್ಣೆ ಕಾಯಿಸೋದಕ್ಕೆ ಈ ರೀತಿ ಒಂದು ದೊಡ್ಡ ಪಾತ್ರೆನ ತೊಗೊಂಡಿದ್ದೀನಿ. ಸುಮಾರು ನಾನು ಒಂದು ಸರಿಗೆ ಒಂದು 12 kgಯಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ಅಂದರೆ ಇದು ಸುಮಾರು ಒಂದು 30-35 ಲೀಟ್ರು ನೀರನ್ನ ಹಿಡಿಬೋದು. ನೋಡೋದಕ್ಕೆ ಈ ರೀತಿ ಕಾಣಿಸ್ತಿದೆ, ತುಂಬ ಆಳ ಇದೆ ಒಳಗಡೆ.
ಸೊ ಯಾಕೆಂದರೆ ನಾವು ಎಣ್ಣೆ ಬೇಯಿಸ್ಬೇಕಾದ್ರೆ ಈ ರೀತಿ ಪಾತ್ರೆನೇ ತೊಗೋಬೇಕು. ಸ್ವಲ್ಪ ಯಾಮಾರಿದ್ರೂ ಎಲ್ಲ ಈಚೆ ಬಂದ್ಬಿಡುತ್ತೆ ಎಣ್ಣೆ, ತುಂಬಾ ಉಪ್ಪರುತ್ತೆ ಕೈ ಎಣ್ಣೆ ಬೇಯಿಸ್ಬೇಕಾದ್ರೆ. ಎಷ್ಟು ಎಚ್ಚರಿಕೆಯಿಂದ ಬೇಯಿಸ್ಬೇಕು ಅಂತಂದರೆ ನಿಮಗೆ ನೋಡಿದ್ರೆ ಅದರ ಅನುಭವ ಆಗುತ್ತೆ ಅಂತಲೇ ನಾನು ಈ ವಿಡಿಯೋನ ಮಾಡಿರೋದು. ಅಭ್ಯಾಸ ಆಗೋ ತನಕನೂ ತುಂಬಾ ಕಷ್ಟ ಆಗುತ್ತೆ. ನೋಡಿ, ನಮ್ಮಮ್ಮ ತಪ್ಪಲೆ ಮಸಿಯಾಗುತ್ತೆ ಅಂತ ಹೇಳ್ಬಿಟ್ಟು ಮಣ್ಣು ಕಟ್ಕೊಡ್ತಿದ್ದಾರೆ. ಇದು ಎಲ್ಲ ಹಳೆ ಮೆಥಡ್ಗಳೇ. ಆ ಥರ ಮಣ್ಣು ಕಟ್ಟಿದ್ರೆ ನಾವು ಪಾತ್ರೆ ಮಸಿಯಾಗಿದ್ರೂ ಉಜ್ಜಿದಾಗ ನೀಟಾಗಿ ಈಸಿಯಾಗಿ ಮಸಿಯೆಲ್ಲ ಹೋಗುತ್ತೆ ಅನ್ನೋ ಕಾರಣಕ್ಕೆ ಈ ರೀತಿ ಮಸಿ ಆಗದೇ ಇರೋ ರೀತಿ ಮಣ್ಣು ಕಟ್ಟಿ ರೆಡಿ ಮಾಡಿ ಇಟ್ಕೊಡ್ತಾರೆ. ಹಾಗೆಯೇ ನೋಡಿ, ಒಲೆ ಎಲ್ಲ ರೆಡಿ ಆಗಿದೆಯಾ ಅಂತ ನೋಡಿಬಿಟ್ಟು ಅಪ್ಪ ಅದನ್ನೆಲ್ಲ ಸರಿಯಾಗಿ ಚೆಕ್ ಮಾಡಿ ಆಮೇಲೆ ಎಣ್ಣೆನ ಅದಕ್ಕೆ ಹಾಕ್ತಿದ್ದಾರೆ. ನೋಡಿ, ಆ ಗಾಣದಲ್ಲಿ ಹಸಿ ಅಳ್ಳನ್ನ ಹಾಕಿ ರುಬ್ಬಿದ್ರೆ ಈ ರೀತಿ ಎಣ್ಣೆ ಬರುತ್ತೆ. ಯಾವುದೇ ಕಾರಣಕ್ಕೂ ಅಳ್ಳನ್ನ ಬೇಯಿಸಿರಬಾರ್ದು, ಹುರ್ದಿರ್ಬೋದು, ಬೇಕಿದ್ರೆ ಲೈಟಾಗಿ ಹುರ್ಕೊಂಡು ತೊಗೊಂಡೋಗ್ಬೋದು, ಬೇಯಿಸ್ಕೊಂಡಂತೂ ತೊಗೊಂಡೋಗ್ಬೇಡಿ. ಹಾಗೆ ಹಸಿ ಅಳ್ಳನ್ನ ತೊಗೊಂಡೋದ್ರೆ ಈ ರೀತಿ ಗಾಣದಿಂದ ಎಣ್ಣೆನ ತೆಗೆದು ಕೊಡ್ತಾರೆ. ಅದನ್ನು ನೀವು ತೊಗೊಂಡು ನಾನೀಗ ತೋರಿಸ್ಕೊಡ್ತಿದ್ದೀನಲ್ಲ ಆ ಮೆಥಡಲ್ಲಿ ಕಾಯಿಸಿದ್ರೆ ಸೇಮ್ ನೀವು ಯಾವ ರೀತಿ ಅಡ್ತಿದ್ರಿ ಅದೇ ರೀತಿ ಎಣ್ಣೆ ಬರುತ್ತೆ, ಏನೂ ಚೇಂಜಸ್ ಇರಲ್ಲ. ನಾನು ಇದಕ್ಕೆ ಒಂದು ಮೇಯ್ನ್ ಇಂಗ್ರೀಡಿಯೆಂಟ್ನ ಹಾಕ್ತೀನಿ, ಏನು ಅಂತ ನೀವು ಅದನ್ನು ಕರೆಕ್ಟಾಗಿ ನೋಡ್ಕೊಂಬಿಟ್ರೆ ಏನೂ ಪ್ರಾಬ್ಲಮ್ ಆಗಲ್ಲ. ನೋಡಿ, ಇದು ಒಂದು ಚೊಂಬು ನೀರನ್ನ ಹಾಕ್ತಾಯಿದ್ದೀನಿ. ಇದೇ ಫಸ್ಟ್ ಇಂಪಾರ್ಟೆಂಟಾಗಿ ನೀವು ಎಣ್ಣೆಗೆ ಹಾಕ್ಬೇಕಾಗಿರುವಂಥದ್ದು. ಇದೇನಾದರೂ ಒಂದು ಮಿಸ್ ಮಾಡಿದ್ರಿ ಎಣ್ಣೆ ಯಾವುದೇ ಕಾರಣಕ್ಕೂ ಚೆನ್ನಾಗಿ ಬರಲ್ಲ. ಸುಮಾರು ಈಗ ಒಂದು 12 ಲೀಟ್ರು ಎಣ್ಣೆಗೆ 1 ಲೀಟ್ರಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಇಷ್ಟು ನೀರು ಅವಶ್ಯಕತೆ ಇದೆ. ನೀವು ಕಡಿಮೆ ಕ್ವಾಂಟಿಟಿಲಿ ಮಾಡಿಕೊಂಡ್ರೆ ಒಂದೊಂದು ಗ್ಲಾಸ್ ಅಳತೆನಲ್ಲಿ ಹಾಕ್ಕೊಳ್ಳಿ. 1 ಲೀಟ್ರಿಗೆ ಒಂದು ಚಿಕ್ಕ ಗ್ಲಾಸ್ ನೀರನ್ನ ಸೇರಿಸ್ಕೊಳ್ಳಿ. ಏನಾದರೂ ನೀವು ನೀರು ಸೇರ್ಸೋದನ್ನು ಮರ್ತ್ರಿ ಅಂದರೆ ನೀವು ಯಾವುದೇ ರೀತಿ ಎಣ್ಣೆ ಕಾಯಿಸಿದ್ರೂ ಅದು ಕರೆಕ್ಟಾಗಿ ಬರೋದಿಲ್ಲ, ಎಣ್ಣೆ ಹಾಳಾಗುತ್ತೆ. ನೀಟಾಗೇ ನೋಡಿಕೊಂಡು ನಾನು ಹೇಳ್ದಾಗೆ ಈ ಹಂತದಲ್ಲಿ ಅಂದರೆ ಒಲೆನೇ ಹಚ್ಚಿರಬಾರ್ದು, ಆಗ ತಾನೇ ಹಚ್ಚೋ ಹದದಲ್ಲಿ ನೀವು ನೀರನ್ನ ಸೇರಿಸ್ಕೊಂಡ್ರೆ ಮಾತ್ರನೇ ಅದು ಕರೆಕ್ಟಾಗಿ ಬರೋದು. ಇಲ್ಲ ಅಂತಂದರೆ ಎಣ್ಣೆ ಏನಾದರೂ ಒಂದು ಸ್ವಲ್ಪ ಕಾದ್ಮೇಲೂ ನೀವು ನೀರು ಸೇರಿಸ್ತು ಅಂತಂದರೆ ಅದು ಹೆಂಗೆ ಉಪ್ಪರುತ್ತೆ ಅಂತಂದರೆ ಒಂದು ನಿಮಿಷಕ್ಕೆ ತಪ್ಪಲಲ್ಲಿರೋ ಇಡೀ ಎಣ್ಣೆ ಆಚೆ ಬಂದಿರುತ್ತೆ. ನೀವು ಅನುಭವ ಆಗಬೇಕು ಅಂದರೆ ಬೇಕಿದ್ರೆ ಒಂದು ಸತಿ ನೋಡಿ, ಸ್ವಲ್ಪನೂ ಅದಕ್ಕೆ ಕಾದ್ಮೇಲೆ ಬಿಸಿನೀರಾಗಲಿ ತಣ್ಣೀರಾಗಲಿ ಬೇರೆ ಏನು ಪದಾರ್ಥನೂ ನೀವು ಬಳಸಕೂಡ್ದು. ಅದು ನೀಟಾಗಿ ಮಾಡಿದ್ರೆ ಮಾತ್ರನೇ ಎಣ್ಣೆ ಕರೆಕ್ಟಾಗಿ ಬರೋದು. ಇದನ್ನೊಂದನ್ನು ನೀವು ತಲೆಯಲ್ಲಿ ಇಟ್ಕೊಳ್ಳಿ. ಈ ರೀತಿ ಒಂದು ದೊಡ್ಡ ಪಾತ್ರೆನೇ ತೊಗೊಂಡಿರಬೇಕು, ಅದು ಪದೇ ಪದೇ ಉಪ್ಪರ್ತಿರುತ್ತೆ. ಅಲ್ಲೇ ನಿಂತ್ಕೊಂಡು ಕೈ ಆಡಿಸ್ತಾ ಅದನ್ನು ನೋಡ್ಕೋತಾ ಇರಬೇಕು. ಹಾಗೆಯೇ ನಾನು ಟಿನ್ನ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಯಾಕೆಂದರೆ ನಾನು ಮತ್ತೆ ಟಿನ್ಗೇನೆ ಇದನ್ನು ಹಾಕೋದ್ರಿಂದ ಹಸಿ ಎಣ್ಣೆನ ತೊಗೊಂಡು ಬಂದಿರ್ತಾರೆ ಅಲ್ವಾ, ಅದ್ರ ಕೆಳಗಡೆ ಸ್ವಲ್ಪ ಡಸ್ಟೆಲ್ಲ ಕೂತಿರುತ್ತೆ. ಟಿನ್ನ ಕ್ಲೀನ್ ಮಾಡ್ದೇ ಒಳಗಡೆ ಹಾಕ್ಬಿಟ್ರೆ ಎಣ್ಣೆ ಹಾಳಾಗ್ಬಿಡುತ್ತೆ. ಸೊ ಈ ರೀತಿ ಕ್ಲೀನ್ ಮಾಡಿ ಅದನ್ನು ರೆಡಿ ಮಾಡಿಕೊಂಡು ಟಿನ್ಗೆ ಮತ್ತೆ ನಾವು ಹಾಕೋಬೇಕು. ನಾವು ಯಾವುದೇ ಎಣ್ಣೆನ ನಾವು ಶೇಖರಿಸಿಡ್ಬೇಕಾದ್ರೆ ಅದರಲ್ಲಿ ತೇವ ಇರಬಾರ್ದು, ಹಸಿ ಪದಾರ್ಥ ಇರಬಾರ್ದು. ನೀಟಾಗಿ ಡ್ರೈ ಆಗಿರುವಂತಹ ಕಂಟೈನರಲ್ಲೇ ಅದನ್ನು ಹಾಕಿಡಬೇಕು. ಹಾಗಿದ್ರೆ ಮಾತ್ರ ಎಣ್ಣೆ ತುಂಬ ದಿನ ಇಟ್ಟರೂ ಹಾಳಾಗಲ್ಲ. ಹಾಗೆಯೇ ನಮ್ಮದೇ ಎಣ್ಣೆ ಗಾಣದ ಅಂಗಡಿ ಇರೋದ್ರಿಂದ ನಾವು ಪ್ರತಿ ಒಂದು 15 ದಿನಕ್ಕೊಂದ್ಸಾರಿ ಈ ರೀತಿ ಕಾಯಿಸ್ಕೊತಾನೆ ಇರ್ತೀವಿ. ಈ ಎಣ್ಣೆಗೆ ತುಂಬಾ ಬೇಡಿಕೆ ಇದೆ. ಯಾಕೆ ಅಂದರೆ ಸೌದೆ ಒಲೆಯಲ್ಲಿ ಯಾವುದೇ ರೀತಿ ಕೆಮಿಕಲ್ಸ್ ಯೂಸ್ ಮಾಡ್ದೇ, ಯಾವುದೇ ರೀತಿ ಬೇರೆ ಎಣ್ಣೆನ ಮಿಕ್ಸ್ ಮಾಡ್ದೇ ಶುದ್ಧವಾಗಿ ಮಾಡಿಕೊಡೋದ್ರಿಂದ ಪ್ರತಿಯೊಬ್ಬರೂ ತುಂಬ ಕಸ್ಟಮರ್ಸು ಇದನ್ನೇ ಕೇಳ್ತಾರೆ. ನಾವು ಬೇಯಿಸಿಲ್ಲ ಅಂದ್ರೂ ವೆಯ್ಟ್ ಮಾಡಿ ಮತ್ತೆ ಬಂದು ತೊಗೊಂಡು ಹೋಗ್ತಾರೆ. ಇಂಟ್ರೆಸ್ಟ್ ಇರೋರು ಬೇಕಿದ್ದರೆ ಅಂಗಡಿಯಲ್ಲಿ ಹೋಗಿ ತೊಗೊಂಡು ಬರ್ಬೋದು. ತುಂಬ ಚೆನ್ನಾಗಿರುತ್ತೆ ಎಣ್ಣೆ. ಹಾಗೆಯೇ ನೋಡಿ, ನೀವೀಗ ಕಣ್ಮುಂದೆನೇ ನೋಡ್ತಾ ಇದ್ದೀರಲ್ವ, ಇದೇ ರೀತಿಯಲ್ಲಿ ಪ್ರತಿ ಸಾರಿನೂ ನಾವು ಎಣ್ಣೆನ ಕಾಯಿಸೋದು. ಹೀಗೆ ನೋಡಿ ಅದನ್ನು ತೆಗ್ದು ನೋಡ್ಕೋಬೇಕು. ಅದು ನಾವು ಕೆಳಗಡೆ ಸೌಟಲ್ಲಿ ತೆಗೆದಾಗ ನೋಡಿ ಅದು ವೈಟ್ ವೈಟ್ಗಿದೆ ನೋಡಿ, ಅದು ತುಂಬ ಸಾಫ್ಟಾಗಿರುತ್ತೆ. ಈ ರೀತಿ ಇದು ಸ್ಟಾರ್ಟಿಂಗದು, ಅದಕ್ಕೆ ಈ ಥರ ಸಾಫ್ಟಾಗಿದೆ. ಸ್ವಲ್ಪ ಬೇಯ್ತಾ ಬೇಯ್ತಾ ಅದು ಚೇಂಜಸ್ ಆಗ್ತಾ ಬರುತ್ತೆ. ನಾನು ಲಾಸ್ಟಲ್ಲಿ ನಿಮಗೆ ತೋರಿಸ್ತೀನಿ ಎಣ್ಣೆ ಯಾವ ರೀತಿ ಫೈನಲ್ ಆಗಿದೆ ಅಂತ. ಕೊನೆವರೆಗೂ ವೀಡಿಯೋನ ಸ್ಕಿಪ್ ಮಾಡದೆ ನೀಟಾಗಿ ನೋಡಿ. ಒಂದು ಸ್ವಲ್ಪ ಸ್ಕಿಪ್ ಮಾಡಿದ್ರೂ ನಿಮಗೆ ಎಣ್ಣೆ ಬೇಯಿಸ್ಬೇಕಾದ್ರೆ ಕನ್ಫ್ಯೂಷನ್ ಆಗುತ್ತೆ. ನೀಟಾಗಿ ಪ್ರತಿಯೊಂದು ಹಂತನೂ ನೋಡ್ಕೊಳ್ಳಿ. ನೋಡಿ, ಈ ರೀತಿ ತುಂಬಾ ಮೇಲ್ಗಡೆಗೆ ಬಂದ್ಬಿಟ್ಟಿರುತ್ತೆ, ಅವಾಯ್ಡ್ ಮಾಡೋದೇ ಕಷ್ಟ ಅನಿಸ್ತಾ ಇರುತ್ತೆ ನೋಡಿ. ಆವಾಗ ಈ ರೀತಿ
ಸೌದೆನೆಲ್ಲ ಆಚೆ ಎಳೆದ್ಬಿಟ್ರೆ ಉಪ್ಪು ತಾನಾಗೆ ಕಡಿಮೆ ಆಗಿಬಿಡುತ್ತೆ. ಹಾಗೆಯೇ ಸ್ವಲ್ಪ ಅರಿಶಿನದ ಪುಡಿನ ಸೇರಿಸ್ಕೊತಿದ್ದೀನಿ. ಇದು ಅರಿಶಿನದ ಕೊನೆನ ಕುಟ್ಟಿ ಪುಡಿ ಮಾಡಿರುವಂಥದ್ದು 1 ಟೀ ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ. ನೀವು ನಿಮ್ಮ ಎಣ್ಣೆ ಎಷ್ಟಿರುತ್ತೆ ಅದಕ್ಕೆ ತಕ್ಕ ಹಾಗೆ ಸ್ವಲ್ಪನೇ ಹಾಕ್ಕೊಳ್ಳಿ, ಜಾಸ್ತಿ ಆಗಿಬಿಟ್ರೆ ಅದು ತುಪ್ಪದ ಕಲರ್ ಬಂದುಬಿಡುತ್ತೆ, ನೋಡಿಕೊಂಡು ಹಾಕ್ಕೊಳ್ಳಿ. ಹಾಗೆಯೇ ಇದನ್ನು ನಾನು ಕಾಯಿಸೋದಕ್ಕೆ ಸುಮಾರು ಒಂದು 3 ಗಂಟೆ ಟೈಮ್ ತೊಗೊಂಡಿದ್ದೀನಿ. ನೀವು ಅಷ್ಟೇ ಗ್ಯಾಸ್ ಸ್ಟವ್ ಮೇಲೆ ಬೇಯಿಸ್ಬೇಕಾದ್ರೆ
ಅಂದರೆ ನೀವು ಎಣ್ಣೆ ಬೇಯಿಸ್ಬೇಕಾದ್ರೆ ಎಷ್ಟು ಟೈಮ್ ಕೊಟ್ಟು ಬೇಯಿಸ್ಬೇಕು ಅಂತ ನೋಡಿಕೊಂಡು ಬೇಯಿಸ್ಕೊಳ್ಳಿ. ಯಾಕೆಂದರೆ ಜಾಸ್ತಿ ಉರಿ ಮಾಡಿದ್ರೆ ಎಣ್ಣೆ ಉಪ್ಪು ಬಂದ್ಬಿಡುತ್ತೆ, ಕಡಿಮೆ ಉರಿ ಮಾಡಿದ್ರೆ ಎಣ್ಣೆ ಬೇಯೋದು ನಿಧಾನ ಆಗುತ್ತೆ. ಆದರೂ ಕಡಿಮೆ ಉರಿನಲ್ಲೇ ಬೇಯಿಸ್ಬೇಕು. ನೋಡಿ, ಆ ವೈಟ್ ಕಿದ್ದಿದ್ದೆಲ್ಲ ಈಗ ನೋಡಿ ಎಷ್ಟು ಗರ್ಗರಿಯಾಗಿದೆ. ಬೆಟ್ಟಲ್ಲಿ ಮುಟ್ಟಿದ್ರೆ ನೊರ ನೊರ ಅಂತ ಸೌಂಡ್ ಬರಬೇಕು, ಆ ರೀತಿ ಬೇಯಬೇಕು. ಸೇಮ್ ನಾವು ತುಪ್ಪನ ಯಾವ ರೀತಿ ಕಾಯಿಸ್ತೀವಿ ಅದೇ ರೀತಿನಲ್ಲಿ ಆಗುತ್ತೆ. ಒಳಗಡೆ ಇರೋ ಹಸಿ ಪದಾರ್ಥ ಎಲ್ಲ ನೀಟಾಗಿ ಫ್ರೈ ಆದದ ರೀತಿನಲ್ಲಿ ಆಗುತ್ತೆ. ಈಗ ಎಣ್ಣೆ ರೆಡಿಯಾಗಿದೆ ಅಂತ ಸುಮಾರು 3 ಗಂಟೆಗಳ ಕಾಲ ನಿಧಾನವಾಗಿ ಬೇಯಿಸಿದ ಮೇಲೆ ಎಣ್ಣೆ ಈ ರೀತಿ ರೆಡಿಯಾಗಿರುತ್ತೆ. ಯಾವುದೇ ಕಾರಣಕ್ಕೂ ಆತ್ರ ಮಾಡ್ಕೋಬೇಡಿ, ನಿಧಾನಕ್ಕೆ ಸ್ವಲ್ಪ ಏಜ್ ಆಗಿರೋರ ಜೊತೆನಲ್ಲಿ ಸೇರಿಸ್ಕೊಂಡು ಬೇಯಿಸಿ. ಯಾಕೆ ಅಂದರೆ ನಮಗಿನ್ನೂ ಅನುಭವ ಕಡಿಮೆ ಇರುತ್ತೆ ಅಲ್ವಾ. ನೋಡಿ, ನಮ್ಮಪ್ಪ ಹೆಲ್ಪ್ ಮಾಡ್ತಿದ್ದಾರೆ. ಸುಮಾರಲ್ಲಿ ಒಂದು 12ರಿಂದ 13 kg ಎಣ್ಣೆ ಇದೆ. ಸೊ ಅದೆಲ್ಲನೂ ನನ್ನ ಕೈಯಲ್ಲಿ ಹಾಕೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟೆ ಅಪ್ಪ ಯಾವಾಗಲೂ ಜೊತೆಯಲ್ಲೇ ಇರ್ತಾರೆ. ನೋಡಿ, ಅಲ್ಲಿ ಒಂದು ಇನ್ನೊಂದು ಅದಕ್ಕಿಂತ ಸ್ವಲ್ಪ ಚಿಕ್ಕ ಪಾತ್ರೆನ ತೊಗೊಂಡು ಅದಕ್ಕೆ ಆ ಎಣ್ಣೆನ ಸೋಸ್ಕೋತಾ ಇದ್ದೀವಿ. ಒಳಗಡೆ ಗಸಿ ಎಲ್ಲ ಇರುತ್ತಲ್ಲ, ಅದೆಲ್ಲ ಬರದೇ ಇರೋ ರೀತಿ ಆ ದೊಡ್ಡ ಜಾಲರಿನ ಇಟ್ಕೊಂಡು ನೀಟಾಗಿ ಸೋಸ್ಕೋತಾ ಇದ್ದೀವಿ. ಈ ರೀತಿ ಸೋಸ್ಕೊಂಡ್ರೆ ಎಣ್ಣೆ ಕ್ಲೀನಾಗೂ ಬರುತ್ತೆ, ನೀಟಾಗೂ ಇರುತ್ತೆ. ಹರಳೆಣ್ಣೆ ಅಂದರೆ ನಿಮಗೆ ಎಲ್ಲ ಗೊತ್ತಿರುತ್ತೆ ಎಷ್ಟು ಯೂಸ್ಫುಲ್ ಅಂತ. ಈ ರೀತಿ ಹೆಲ್ತಿಯಾಗಿ ಮಾಡಿರುವಂಥ ಹರಳೆಣ್ಣೆನ ಬಳಸೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು. ತುಂಬ ಜನ ಇದನ್ನು ಕುಡಿಯೋಕ್ಕೂ ಕುಡಿತಾರೆ, ಹೊಟ್ಟೆ ಎಲ್ಲ ಕ್ಲೀನಾಗಲಿ ಅಂತ ಹೇಳ್ಬಿಟ್ಟು. ಆಮೇಲೆ ಬಾಣಂತಿಯರಿಗೆ, ಮಕ್ಕಳಿಗೆ ಎಲ್ಲ ಯೂಸ್ ಮಾಡ್ತಾರೆ. ಸೊ ಅದರಿಂದ ನಾವು
ಯಾವುದೇ ರೀತಿ ಕೆಮಿಕಲ್ಸ್ ಯೂಸ್ ಮಾಡ್ದೇ ಆರ್ಗ್ಯಾನಿಕ್ಕಾಗಿ ನೀಟಾಗಿ ಮಾಡಿಕೊಟ್ಟಿರ್ತೀವಿ ಎಣ್ಣೆನ. ನಿಮಗೆ ಬೇಕು ಅಂತ ಅನಿಸಿದ್ರೆ ಅಂಗಡಿಗೆ ಹೋಗಿ ತೊಗೊಂಡು ಬನ್ನಿ. ನಮ್ಮದೇ ಅಂಗಡಿ ಮಂಡ್ಯದಲ್ಲಿದೆ. ಲಿಂಕ್ ಬೇಕಿದ್ದರೆ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಎಲ್ಲಿದೆ ಅಂತ ಅಡ್ರೆಸ್ಸಲ್ಲಿ ಹೇಳ್ತೀನಿ ನಿಮಗೆ. ನೋಡಿ, ಎಣ್ಣೆ ಫೈನಲಾಗಿ ಹೇಗಾಗಿದೆ ಅಂತ, ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತಂದರೆ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಘಮ ಕೂಡ ಅಷ್ಟೇ, ಆ ಹಟ್ಟಿರೋ ಎಣ್ಣೆ ಯಾವ ರೀತಿ ಘಮ ಬರುತ್ತೆ ಅದೇ ರೀತಿಯಲ್ಲಿ ಬರುತ್ತೆ, ಏನೂ ಚೇಂಜಸ್ ಇಲ್ಲ. ಆವಾಗಿನ ಮೆಥಡಲ್ಲಿ ಆವಾಗ ಮಾಡ್ತಾಯಿದ್ರು, ಒಳ್ಕಲ್ಲಲ್ಲಿ ಒಣಕೆಲ್ಲಿ ಹಿಡ್ದು. ಈಗ ಗಾಣದಲ್ಲಿ ರುಬ್ಕೊಂಡು ಬಂದು ಈ ರೀತಿ ಬೇಯಿಸ್ತೀವಿ ಅಷ್ಟೇ. ಇದು
ರೆಡಿ ಆಗಿದೆ. ಇದನ್ನು ನೀವು ಒಂದು ಸ್ಟೀಲ್ ಬಾಕ್ಸ್ನಲ್ಲೋ ಇಲ್ಲ ಗಾಜಿನ ಕಂಟೈನರಲ್ಲೋ ಎತ್ತಿಟ್ಕೊಳ್ಳಿ. ಯಾಕೆ ಅಂತ ಅಂದರೆ ಇದ್ರ ಫ್ಲೇವರ್ ಚೇಂಜ್ ಆಗಿಬಿಡುತ್ತೆ ಪ್ಲಾಸ್ಟಿಕ್ ಬಾಟ್ಲಲ್ಲಿ ಹಾಕಿದ್ರೆ. ನಾನು ಈ ರೀತಿ ಟಿನ್ನಲ್ಲಿ ಹಾಕೋದ್ರಿಂದ ನಮ್ಮ ಅಂಗಡಿನಲ್ಲಿ ಮಾರಾಟ ಮಾಡಿಬಿಡ್ತಾರೆ, ಏನು ತೊಂದರೆ ಏನಿಲ್ಲ. ನೀವು ಜಾಸ್ತಿ ದಿನ ಎತ್ತಿಡಬೇಕಾದ್ರೆ ಆ ರೀತಿಯಲ್ಲೇ ಶೇಖರಣೆ ಮಾಡಿ. ನೋಡಿ, ನಾನು ಅಲ್ಲೊಂದು ಗಾಜಿನ ಬಾಟ್ಲಲ್ಲಿ ಹಾಕಿ ತೋರಿಸ್ತಿದ್ದೀನಿ, ಇದು ಕಲರು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮೊದಲೆಲ್ಲ ನಮ್ಮ ಅಜ್ಜಿಯಂದಿರು ಮಾಡ್ತಿದ್ರಲ್ಲ ಹಟ್ಟಿರೋ ಎಣ್ಣೆ, ಸೇಮ್ ಅದೇ ಕಲರ್ ಇದೆ, ಅದೇ ಫ್ಲೇವರ್ ಕೂಡ ಇರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you all.